ಚಾಲಕರಿಗೆ ಲೈಸೆನ್ಸ್, ವಾಹನದ ಆರ್ಸಿ ಕಡ್ಡಾಯ. ಇವೆರಡೂ ಕಾರ್ಡ್ ಇಲ್ಲದಿದ್ರೆ ಪೊಲೀಸರು ದಂಡ ಹಾಕ್ತಾರೆ. ಆದ್ರೆ ಆರ್ ಟಿ ಒದವರೇ ಕಾರ್ಡ್ ಕೊಡದಿದ್ರೆ ವಾಹನ ಸವಾರರ ಸಂಕಷ್ಟ ಒಮ್ಮೆ ನೀವು ಕೂಡ ನೋಡಿ.
ಇದು ಧಾರವಾಡದ ಆರ್ಟಿಒ ಕಚೇರಿಯ ನಿತ್ಯ ನರಕ. ಚಾಲನಾ ಪರವಾನಗಿ, ವಾಹನಗಳ ನೋಂದಣಿ ಪ್ರಮಾಣ ಪತ್ರ ಪಡೆಯಲು ಬರೋ ಜನ ಇಲ್ಲಿ ಪರದಾಡ್ತಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಕಾರ್ಡ್ಗಳು ಸಿಗೋದೇ ಕಷ್ಟವಾಗಿದೆ.
ಈ ಲೈಸೆನ್ಸ್ ಕಾರ್ಡ್ ಇಲ್ಲ, ಶಾರ್ಟೇಜ್ ಬಿದ್ದಿದೆ ಅಂತ ಅವರು ಈ ಥರ ಸಮಸ್ಯೆ ಹೇಳ್ತಾ ಇದ್ದಾರೆ ಸರ್. ಈಗಾಗಲೇ ಆಲ್ಮೋಸ್ಟ್ ಆಲ್ ಎರಡೂವರೆ ತಿಂಗಳಕ್ಕಿಂತ ಹೆಚ್ಚಿಗೆ ಆಗಿದೆ. ಈಗ ಸ್ವಲ್ಪ ಸಾರಿಗೆ ಸಚಿವರು ಆಗಲಿ, ಆಮೇಲೆ ಸರ್ಕಾರ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಬೇಕು.
ತಾಂತ್ರಿಕ ಕಾರಣಗಳಿಂದಾಗಿ ಸಂಸ್ಥೆಗೆ ಇಲಾಖೆ ಕೇಳಿದಷ್ಟು ಕಾರ್ಡ್ಗಳನ್ನು ಪೂರೈಸಲು ಸಾಧ್ಯವಾಗ್ತಿಲ್ಲ. ಇದರಿಂದಾಗಿ ವಾಹನ ಚಾಲನಾ ಪರೀಕ್ಷೆಯಲ್ಲಿ ಪಾಸಾದ್ರೂ ಅವರಿಗೆ ಡಿಎಲ್ ಕಾರ್ಡ್ ಸಿಗ್ತಿಲ್ಲ. ಈ ಅಧಿಕಾರಿಗಳು ಎಲ್ಲವೂ ಸರಿಯಾಗಿದೆ ಅಂತಾರೆ.
ಈಗಂತೂ ಸದ್ಯಕ್ಕೆ ಸಪ್ಲೈ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. D L cards, smart cards, driving ಲೈಸೆನ್ಸ್ದು, ಆಮೇಲೆ ಸ್ಮಾರ್ಟ್ ಕಾರ್ಡ್ಸು, ಇದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ಗೆ ಸ್ಮಾರ್ಟ್ ಕಾರ್ಡ್ ಅಂತ ಹೇಳ್ತೀವಿ ನಾವು. ಅದರದ್ದೆಲ್ಲ ಸಪ್ಲೈ ಚೆನ್ನಾಗಿದೆ. ನಾವೆಲ್ಲ ಕಾರ್ಡೆಲ್ಲ ಪ್ರಿಂಟ್ ಮಾಡ್ತಾಯಿದ್ದೀವಿ, ಓನರ್ಗಳಿಗೆ ಕೊಡ್ತಾಯಿದ್ದೀವಿ.
ಆರ್ಟಿಒದಲ್ಲಿ ಎಲ್ಲವೂ ಆನ್ಲೈನ್ ಮೂಲಕ ನಡೆಯುತ್ತೆ. ಇಷ್ಟೆಲ್ಲ ಆಧುನಿಕತೆ ಬಳಸಿಕೊಂಡಿರೋ ಇಲಾಖೆ ಈ ಕಾರ್ಡ್ಗಳ ಮುದ್ರಣ ಹಾಗೂ ಪೂರೈಕೆ ಮಾಡೋ ವಿಚಾರದಲ್ಲಿ ಹಿಂದೆ ಬಿದ್ದಿರೋದು ದುರಂತ. Manjunath Yadalli, news eighteen, Dharwad.